ಪ್ರೀತಿ ವೀಕ್ಷಕರೇ, naturelifedk YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಪಂಚಗವ್ಯದ ಮಹತ್ವವೇನು ಮತ್ತು ಅದನ್ನ ದಿನನಿತ್ಯ ಕಾರ್ಯದಲ್ಲಿ ನಾವು ಯಾವ ರೀತಿ ಬಳಸಿಕೊಳ್ಳಬೇಕು, ಅದನ್ನ ತಯಾರಿಸುವ ವಿಧಾನ ಏನು, ನಮ್ಮ ಆರೋಗ್ಯಕ್ಕೂ ಇದರ ಪ್ರಯೋಜನ ಏನು ನೀಡುತ್ತದೆ ಎಂಬುದನ್ನ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಪಂಚಗವ್ಯದ ಬಗ್ಗೆ ತಿಳಿದುಕೊಳ್ಳೋಣ. ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಅವಾಗ ಸಂಪೂರ್ಣವಾಗಿ ನಿಮಗೆ ಅರ್ಥ ಆಗುತ್ತದೆ. ಇನ್ನು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಇಂತಹ ಟಿಪ್ಸಿಗಾಗಿ ಪ್ಲೀಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಾನು ಹಾಕುವ ಎಲ್ಲಾ ವಿಡಿಯೋ ಸಹ ನಿಮ್ಗೆ ಸಿಗತ್ತೆ. ಪಂಚಗವ್ಯದ ವಿಶೇಷತೆ ಏನು? ಗೋವನ್ನು ಗೋಮಾತೆ ಎಂದು ಪೂಜಿಸುತ್ತೇವೆ. ಆಡು ಭಾಷೆಯಲ್ಲಿ ಮಾತೆ ಎಂದರೆ ತಾಯಿ. ಹೆತ್ತ ತಾಯಿಯು ಮಗುವನ್ನ ಸಲಹುವಂತೆ ನಾವೆಲ್ಲರೂ ತಿಳಿದಿರುವಂತೆ ಗೋವಿನಲ್ಲಿ ಎಲ್ಲಾ ದೇವಾನು ದೇವತೆಗಳು ನೆಲೆಸಿರುತ್ತಾರೆ. ಆದ್ದರಿಂದ ಗೋವಿನಿಂದ ದೊರೆಯುವ ಪ್ರತಿಯೊಂದು ಉತ್ಪನ್ನವನ್ನ ದೇವತೆಗಳ ತೀರ್ಥ ಪ್ರಸಾದ ಎಂದು ಪರಿಗಣಿಸಬಹುದು. ಇಂದಿನ ದಿನಗಳಲ್ಲಿ ಅತ್ಯಂತ ಮುಂದುವರಿದ ದೇಶಗಳಲ್ಲಿಯೂ ಸಹ ಗೋಮೂತ್ರವನ್ನ ಪ್ರತಿದಿನವೂ ಸೇವಿಸುವ ಅಭ್ಯಾಸವನ್ನ ರೂಢಿಸಿಕೊಂಡಿದ್ದಾರೆ. ಇದರಿಂದ ಅನುಭವಸ್ಥರು ಹೇಳುವಂತೆ ಪ್ರಾಣಾಂತಿಕ ರೋಗವಾದ ಕ್ಯಾನ್ಸರಿನ ತೊಂದರೆಯಿಂದಲೂ ಪಾರಾಗಬಹುದು. ಹಾಲು, ಮೊಸರು, ತುಪ್ಪ ಮತ್ತು ಗೋಮತ, ಗೋಮಯ ಇವುಗಳನ್ನ ನಿರ್ದಿಷ್ಟ ಪ್ರಮಾಣದಲ್ಲಿ ಬೆರೆಸಿದ ವಸ್ತುವಿನಿಂದ ತಯಾರಿಸಿದ್ದೇ ಪಂಚಗವ್ಯ ಎನ್ನುತ್ತಾರೆ. ಇದನ್ನು ಮಂತ್ರದಿಂದ ಚೇತನಗೊಳಿಸಿದರೆ ದಿವ್ಯವಾದ ಔಷಧವಾಗಿ ಪರಿಣಮಿಸುತ್ತದೆ. ಮಹಾಪಾಪಿಯಾದವನು ಸಹ ಪಂಚಗವ್ಯ ಸೇವನೆಯಿಂದ ಶುದ್ಧನಾಗಬಲ್ಲ ಎನ್ನುತ್ತದೆ ಪುರಾಣ. ಜನನ ಮತ್ತು ಮರಣಗಳ ಸೂತಕ ನಿವಾರಣೆಗಾಗಿ ಪಂಚಗವ್ಯದಿಂದಲೇ ಶುದ್ಧಿ ಮಾಡುತ್ತಾರೆ. ದೇವತಾ ಬಿಂಬವೂ ಸಹ ಪಂಚಗವ್ಯದ ಪ್ರೋಕ್ಷಣೆ ಮಾತ್ರದಿಂದಲೇ ಶುದ್ಧಿಯಾಗುತ್ತದೆ. ಇದರ ವೈಚಾರಿಕತೆ ನೋಡುವುದಾದರೆ ಹಾಲು ನೂರು ಎಂ ಎಲ್, ಇದು ಮನೋಕಾರಕ ಚಂದ್ರನ ತಂಪು ಶಕ್ತಿ. ಮೊಸರು ಐವತ್ತು ಎಂ ಎಲ್, ಶುಕ್ರನಿಂದ ರಕ್ತ ಶುದ್ಧಿ. ತುಪ್ಪ ಹತ್ತು ಎಂ ಎಲ್, ಇದು ಸೂರ್ಯನ ಬೆಚ್ಚಗಿನ ಶಕ್ತಿ. ಗೋಮೂತ್ರ ಹತ್ತು ಎಂ ಎಲ್, ವಾಯು ನಿವಾರಕ. ಗೋಮಯ ಐದು ಗ್ರಾಂ, ಇದು ಆಂಟಿ ಬ್ಯಾಕ್ಟೀರಿಯಾ. ಈ ಪ್ರಮಾಣದಲ್ಲಿ ಮಿಶ್ರಣ ಮಾಡಿ ಮಂತ್ರಪೂರಿತವಾಗಿ ಸೇವಿಸುವುದರಿಂದ ಮನದಲ್ಲಿ ಮನೆ ಮಾಡಿರುವ ಅಶುದ್ಧತೆ, ಪಾಪ ಪ್ರಜ್ಞೆ ನಿವಾರಣೆಯಾಗುತ್ತದೆ. ಆದ್ದರಿಂದ ನಮ್ಮಲ್ಲಿ ಗೋವಿಗೆ ಮಾತೃ ಸಮಾನ ಸ್ಥಾನವಿರುತ್ತದೆ. ಇದರ ವೈಜ್ಞಾನಿಕ ನೋಡುವುದಾದರೆ ಸಂಪೂರ್ಣ ಸಮತೋಲನ ಇರುವ ಆಹಾರವೇ ಹಾಲು. ಗೋವಿನ ಮೊಸರಿನ ಸೇವನೆಯಿಂದ ಆಹಾರವು ಪಥ್ಯವಾಗಿ ಜೀರ್ಣಕ್ರಿಯೆಯು ಸರಿಯಾಗಿ ನಡೆಯುತ್ತದೆ.
ಗೋವಿನ ತುಪ್ಪದಲ್ಲಿ ಎಲುಬಿನ ಶಕ್ತಿಯನ್ನ ಹೆಚ್ಚಿಸುವ ಅಂಶಗಳು ಧಾರಾಳವಾಗಿವೆ. ಗೋಮಾತ್ರದಲ್ಲಿ ಕೆಲವೊಂದು ರೋಗಗಳನ್ನ ವಾಸಿ ಮಾಡುವ ಗುಣವಿದೆ. ಗೋಮಯವು ಪ್ರಪಂಚದ ಮೊದಲನೆಯ ರೋಗ ನಿರೋಧಕ ಆಂಟಿಬಯೋಟಿಕ್ ಕೂಡ ಆಗಿದೆ. ಕೇರಳದ ಒಂದು ಆಶ್ರಮದಲ್ಲಿ ಗೋಮೂತ್ರ, ಅರಿಶಿಣ, ಗೋಮಯಗಳ ಮಿಶ್ರಣದಿಂದ ಎಚ್ I V ಅಂದರೆ ಏಡ್ಸ್ಗೆ ರಾಮಬಾಣದಂತಹ ಔಷಧಿಯನ್ನ ಕಂಡುಹಿಡಿದಿದ್ದಾರೆ. ಹಾಲು ಒಂದು ಸಮತೋಲನ ಆಹಾರ. ಹಾಲಿನ ಸೇವನೆಯಿಂದ ನಮ್ಮ ದೇಹದ ಮೂಳೆಗಳಿಗೆ ಸಹ ಶಕ್ತಿ ದೊರೆಯುತ್ತದೆ. ಮೊಸರಿಗೆ ಸ್ವಲ್ಪ ಪ್ರಮಾಣದ ಸಕ್ಕರೆಯನ್ನ ಹಾಕಿ ತಿನ್ನುವುದರಿಂದ ಅಜೀರ್ಣತೆಯು ದೂರವಾಗುತ್ತದೆ. ಇದೇ ರೀತಿ ತುಪ್ಪವನ್ನ ಬಳಸಿದರೆ ಜೀರ್ಣಾಂಗ ವ್ಯೂಹವು ಸಹಜ ಸ್ಥಿತಿಯಲ್ಲಿ ಸದಾಕಾಲವೂ ಇರುತ್ತದೆ. ಈ ಕಾರಣದಿಂದಾಗಿ ಪಂಚಗವ್ಯವನ್ನ ಸೇವಿಸುವುದು ನಮಗೆ ಹೆಚ್ಚಿನ ಅನುಕೂಲಗಳನ್ನ ನೀಡುತ್ತದೆ. ಗೋಮಾತೆಯು ಒಬ್ಬ ಮನುಷ್ಯನನ್ನ ಅವನ ಅಂತ್ಯಕಾಲದವರೆಗೂ ಕಾಪಾಡುತ್ತಾಳೆ. ಪಂಚಗವ್ಯವನ್ನು ಮಂತ್ರಗಳನ್ನ ಪಠಿಸುವ ಮುಖಾಂತರ ಕ್ರಮಬದ್ಧವಾದ ರೀತಿಯಲ್ಲಿ ತಯಾರಿಸಲಾಗುತ್ತದೆ. ಇದರಿಂದ ದೈಹಿಕವಾಗಿ ಅನೇಕ ಉಪಯೋಗಗಳು ಕೂಡ ದೊರೆಯುತ್ತವೆ. ಇದು ದೇಹವನ್ನ ಸಂಪೂರ್ಣವಾಗಿ ಶುದ್ಧೀಕರಿಸುತ್ತದೆ. ಅಷ್ಟು ಮಾತ್ರವಲ್ಲದೆ ಪಂಚಗವ್ಯವನ್ನ ತಯಾರಿಸುವ ವೇಳೆ ನಮ್ಮ ಮನಸ್ಸಿನ ಮೇಲೆ ಧನಾತ್ಮಕವಾದ ಪ್ರಭಾವ ಬೀರುತ್ತದೆ. ಜಗತ್ತಿನ ಪ್ರತಿಯೊಂದು ವಿಚಾರಕ್ಕೂ ಪ್ರತಿಯೊಂದು ಆಚಾರ ವಿಚಾರಗಳಲ್ಲಿಯೂ ಬ್ರಹ್ಮದೇವನ ಬಹಳ ಮುಖ್ಯವಾಗಿ ಇರುತ್ತಾನೆ. ಮನುಷ್ಯನ ಜನನಕ್ಕೆ ಬ್ರಹ್ಮನೇ ಕಾರಣನಾಗಿರುತ್ತಾನೆ. ಆದ್ದರಿಂದ ಪಂಚಗವ್ಯವನ್ನ ತಯಾರಿಸುವ ಪಾತ್ರೆಯನ್ನು ಬ್ರಹ್ಮನಿಗೆ ಹೋಲಿಸಲಾಗುತ್ತದೆ. ಹಿಂದಿನ ಕಾಲದಲ್ಲಿ ಗೋಮೂತ್ರದಿಂದ ಮನೆಯನ್ನ ಶುಚಿಗೊಳಿಸಲಾಗುತ್ತಿತ್ತು. ಗೋಮೂತ್ರದ ಸಿಂಪಡಣೆಯಿಂದ ಕ್ರಿಮಿಕೀಟಗಳು ದೂರವಾಗುತ್ತಿತ್ತು. ಗೋಮಯವು ಇದಕ್ಕೆ ಮಾತ್ರವಲ್ಲದೆ ಮೊದಲು ಗಾಯತ್ರಿ ಮಂತ್ರವನ್ನ ಜಪಿಸುತ್ತಾ ಗೋಮೂತ್ರವನ್ನ ಒಂದು ಪಾತ್ರೆಯಲ್ಲಿ ಶೇಖರಣಿಸಲಾಗುತ್ತಿತ್ತು. ಗೋಮಯವನ್ನು ಗಂಧವನ್ನ ಪೂಜೆ ಮಾಡುವ ಮಂತ್ರವನ್ನ ಹೇಳಿಕೊಂಡು ಶುಚಿಗೊಳಿಸಲಾಗುತ್ತದೆ. ಕ್ಷೀರಾಭಿಷೇಕ ಮಾಡುವ ಮಂತ್ರವನ್ನ ಹೇಳಿಕೊಂಡು ಹಾಲನ್ನ ಶುದ್ಧೀಕರಿಸಲಾಗುತ್ತದೆ. ಉಳಿದ ಅಭಿಷೇಕದ ಮಂತ್ರಗಳನ್ನ ಜಪಿಸುತ್ತಾ ಪಂಚಗವ್ಯವನ್ನ ತಯಾರಿಸಲಾಗುತ್ತದೆ. ಪ್ರತಿಯೊಂದು ಪದಾರ್ಥಗಳನ್ನು ತನ್ನದೇ ಆದ ಪ್ರಮಾಣದಲ್ಲಿ ಬಳಸಬೇಕೆಂಬ ನಿಯಮವಿದೆ. ಶಕ್ತಿಶಾಲಿ ಮಂತ್ರದಿಂದ ಪರಿಗಣಿಸಿರುವ ಓಂಕಾರವನ್ನ ಜಪಿಸುತ್ತಾ ಕುರ್ಚುಗಳನ್ನ ಮಾತ್ರ ಸೇವಿಸುವ ವಾಡಿಕೆ ಇದೆ. ಇದರ ಸೇವನೆಯಿಂದ ಕೇವಲ ಮಡಿಯ ವಿಚಾರ ಮಾತ್ರವಲ್ಲದೆ ಔಷಧಿಯ ಗುಣಗಳು ಬಹುಮುಖ್ಯವಾಗಿ ಕಾಣಸಿಗುತ್ತದೆ.
ತಂಪಾಗಿರುವ ಹಾಲನ್ನ ಸೇವಿಸಿದರೆ ಕಫದ ತೊಂದರೆ ಕಂಡು ಬರುತ್ತದೆ. ಆದರೆ ಅಲ್ಪ ಪ್ರಮಾಣದ ಪಂಚಗವ್ಯದ ಸೇವನೆಯಿಂದ ಶ್ವಾಸಕೋಶವು ಶುದ್ಧಿಯಾಗುತ್ತದೆ. ಮೂಳೆಗಳಿಗೆ ಹೆಚ್ಚಿನ ಶಕ್ತಿ ದೊರೆಯುವ ಕಾರಣ ನಿತ್ಯವೂ ನಿಶಕ್ತಿಯು ದೂರವಾಗುತ್ತದೆ. ಮಾನಸಿಕವಾಗಿ ಸದೃಢ ಆಗಬೇಕಾದವರಿಗೆ ಇದೊಂದು ದಿವ್ಯ ಔಷಧಿ. ಇದರ ಸೇವನೆಯಿಂದ ದೇಹದಲ್ಲಿರುವ ನೋವು ಕಡಿಮೆಯಾಗುತ್ತದೆ. ಬಹುಕಾಲ ಕಾಡಬಲ್ಲ ರೋಗಗಳಾದ ಮಧುಮೇಹ, ರಕ್ತದ ಒತ್ತಡದಂತಹ ದೋಷಗಳು ದೂರವಾಗುತ್ತವೆ. ಆರಂಭದ ಹಂತದಲ್ಲಿ ಇರುವ ಮಹಾಮಾರಿಗಳು ಕಡಿಮೆ ಅವಧಿಯಲ್ಲಿ ದೂರವಾಗುತ್ತದೆ. ದೇಹದ ಶುದ್ಧಿಗೆ ಇದೊಂದು ಪರಿಣಾಮಕಾರಿ ಔಷಧಿಯಾಗಿದೆ. ಇದರಿಂದಾಗಿ ದೇಹದ ಅಂಶಗಳು ದೂರವಾಗುತ್ತದೆ. ಅಜೀರ್ಣದಿಂದ ಬಳಲುತ್ತಿರುವವರಿಗೆ ಜೀರ್ಣಶಕ್ತಿಯು ಹೆಚ್ಚಿ ಹಸಿವು ಕೂಡ ಕಂಡುಬರುತ್ತದೆ. ಅತಿಯಾದ ರುಚಿಯನ್ನ ಇಷ್ಟಪಡುವವರು ಇದರ ಸೇವನೆಯನ್ನ ಬಯಸುವುದಿಲ್ಲ. ಆದರೆ ಇಷ್ಟೊಂದು ಮಹತ್ವವಿದೆ ನಮ್ಮ ಈ ಪಂಚಗವ್ಯಕ್ಕೆ. ಖಂಡಿತ ಇದನ್ನ ಗೌರವಿಸಿ ಮತ್ತು ಇದನ್ನ ಉಪಯೋಗಿಸಿಕೊಳ್ಳಿ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ನನಗೆ ಕಮೆಂಟ್ ಮಾಡಿ. ಧನ್ಯವಾದ.